ಅವನೊಬ್ಬ ಮಾಮೂಲಿಯಾಗಿ ಇದ್ದ ರೌಡಿ ಗುಣ ಗುಣವುಳ್ಳ ವ್ಯಕ್ತಿನಾಗಿ ಮಾಡಿ ಆಮೇಲೆ ಅವನ್ನ ಮದುವೆ ಮಾಡಿಕೊಂಡು ಈ ಥರದ್ದು ಒಂದು ಕತೆ ಅದು. ಶೂಟಿಂಗಲ್ಲೇ ರಜನಿ ಸರ್ ಇದ್ದರು. rajinikanth ಸರ್ ನಾವು ಹೋಗಿ ಬಂದು ನಮಸ್ಕಾರ ಮಾಡಿ ಮಾತಾಡಿದೆ. ಅವಾಗ ಹೇಳಿದೆ, ಸರ್ ಈ ಥರ ನಿಮ್ಮದೊಂದು ಸಿನಿಮಾ ನಾನು ಇದಲ್ಲಿ ನೋಡಿದೆ. ಆ ಫಸ್ಟ್ ಕಾಪಿ ನೋಡುವಾಗ ಅವರು ಬಂದಿದ್ದರು, ವಿಷ್ಣು ಅವರು ಕೂಡ. ಸೊ ನೋಡಿದ್ರು, ತುಂಬ ಇಷ್ಟ ಆಗೋಯ್ತು. ಅವಳು ಬೆಳೆದ ಮೇಲೆ ಅವಳ ಸ್ವಾತಂತ್ರ್ಯ ಹೆಂಗೆ, ಅವಳ ಜೀವನ, ಆ ಜೀವನಕ್ಕೆ ಇವರು ಹೊಂದ್ಕೊಸ್ ಹೊಂದಿಸ್ಕೊಳ್ಳೋಕ್ಕೆ ಹೋಗಲ್ಲ ಅವಳು, ಈ ಥರದ ಕತೆ ಅದು ಹೊಂದಾಣಿಕೆ. ಇನ್ನು ಅರ್ಧ ಈ ಅರ್ಧ ದುಡ್ಡು ನೀವು ಇಟ್ಕೊಂಡು ಮೊದಲು ಚಿತ್ರ ಮಾಡ್ಬೋದು, ನಮಗೆಲ್ಲ ಪುನಃ ಅವಕಾಶ ಸಿಗುತ್ತೆ. ಅರ್ಧ ದುಡ್ಡು ನನಗೆ ವಾಪಸ್ ಕೊಟ್ಬಿಟ್ಟು ಅರ್ಧ ದುಡ್ಡೇ ತೊಗೊಂಡ್ರು. ಅದಲ್ಲದೆ ವಿಷ್ಣು ಚಿತ್ರಗಳು ನಾನು ಭಾಳ ಒಳ್ಳೊಳ್ಳೆ ಚಿತ್ರಗಳು ಮಾಡಿದ್ದೀನಿ, ಒಂದಲ್ಲ ಎರಡಲ್ಲ ಹೇಳೋಕ್ಕೆ. ವಿಲನ್ಗಳ ಯಾರು ದೊಡ್ಡ ದೊಡ್ಡ ವಿಲನ್ಗಳು ಹಾಕಿದ್ದೀವಿ. ತೂ ತೂಗುದೀಪ ಶ್ರೀನಿವಾಸು, ಆಮೇಲೆ ವಜ್ರಮುನಿ, ಆಮೇಲೆ ಶಕ್ತಿ ಪ್ರಸಾದ್. ಎಲ್ಲಕ್ಕಿಂತ ಮುಖ್ಯವಾಗಿ ಯುದ್ಧ ವಿಲನ್ ಅಂದರೆ ಪ್ರಭಾಕರ್. ಎಲ್ಲರೂ ಕೂಡ ಪ್ರಾಣಿಗಳ ಥರ, ಒಬ್ಬ ಮೇಕೆ, ಒಂದು ಹುಲಿ, ನಾಯಿ, ಬೆಕ್ಕು, ಈ ಥರ ಒಂದೊಂದು ಪ್ರಾಣಿಗಳ ಥರದ್ದು. ಆ ಇದು ಹೆಡ್ಲೈಟ್ ಇಲ್ವೇ ಇಲ್ಲ, ಹೆಡ್ಲೈಟ್ ಬದಲು ಇದೇನೇ ಇರೋದು. jeevanachakra ಅದನ್ನು ಮಾತಾಡಬೇಕು ಅಂದರೆ ಎಷ್ಟೊತ್ತು ಟೈಮ್ ಕೊಟ್ಟರು ಸಾಲೋದಿಲ್ಲ. ಅದು ಚಿಕ್ಕದಾಗಿಯೇ ನಾನು ಹೇಳ್ಬಿಡ್ತೀನಿ. ಅದು ಏನು ಅಂತ ಹೇಳಿದ್ರೆ, ಅವನೊಬ್ಬ ಮಾಮೂಲಿಯಾಗಿ ಇದ್ದ ರೌಡಿ, ಆ ರೌಡಿನ ತಿದ್ದಿ ಆಮೇಲೆ ಪಾಲಿಷ್ ಮಾಡಿ ಅವನೊಬ್ಬ ಮನುಷ್ಯನ ಮಾಡಿ, ಅವನೊಬ್ಬನ ಆ ವ್ಯಕ್ತಿ ಮಾಡಿ, ಒಳ್ಳೆ ವ್ಯಕ್ತಿ ಮಾಡಿ, ಗುಣ ಗುಣವುಳ್ಳ ವ್ಯಕ್ತಿನಾಗಿ ಮಾಡಿ ಆಮೇಲೆ ಅವನ್ನ ಮದುವೆ ಮಾಡಿಕೊಂಡು ಈ ಥರದ್ದು ಒಂದು ಕತೆ ಅದು jeevanachakra. ಅವನಿಗೆ ಮದುವೆ ಮಾಡ್ಕೋತಾರೆ. ಇದು ಅದೊಂದು ಹೀರೋಯಿನ್ ಮಾತ್ರ ಒಳ್ಳೆ ಹೀರೋಯಿನ್ ಹಾಕಿದ್ವು ನಾವು, ಯಾವುದು ರಾಧಿಕಾ ಹಾಕಿದ್ವು. ಏನೋ ಇದನ್ನು ಮೊದಲು ತಮಿಳಲ್ಲಿ ಮಾಡಿದರು. ತಮಿಳಲ್ಲಿ ನಲ್ಲವನಕ್ಕೂ ನಲ್ಲವನ್ ಅಂತ ರಜನಿ ಸಾರು ಆಮೇಲೆ ರಾಧಿಕಾನೇ ಮಾಡಿದರು. ಅದನ್ನು ನಾನು ಮದ್ರಾಸಲ್ಲಿ ಲ್ಯಾಬ್ರೇಟ್ರಿಲಿ ಯಾವಾಗಲೂ ನೋಡಿದಾಗ ಆ ರೀಲ್ದು ಹೋಗ್ತಾಯಿತ್ತು. ಹದಿನಾ ನಲ್ಲವನಕ್ಕೂ ನಲ್ಲವನ್ ಕ್ಲೈಮ್ಯಾಕ್ಸ್ ರೀಲ್ ನಡೀತಾ ಇತ್ತು. ಅಂದಾಗ ರಾಜಾರಾಮು ಅವ್ರ ಪಾರ್ಟ್ನರ್ ಒಬ್ಬರು ಕ್ಯಾಮರಾಮನ್ ಅದಕ್ಕೆ ಲ್ಯಾಬಿಗೆ ಕರ್ಕೊಂಡು ಹೋದರು. ಲ್ಯಾಬಲ್ಲಿ ನಾನು ನೋಡಿದೆ. ನೋಡಿದಾಗ ಕೊನೆ ರೀಲ್ ನಡೀತಾ ಇತ್ತು ನಲ್ಲವನಕ್ಕೂ ನಲ್ಲವನ್. ಅದು ತುಂಬ ಚೆನ್ನಾಗಿತ್ತು. ಅದು ನನಗೆ ತುಂಬ ಅಪೀಲಿಂಗ್ ಆಯಿತು. ಅದು ವೆರಿ ಹಾರ್ಟ್ ಟಚಿಂಗ್ ಸೀನ್ ಅದು. ಅದು ಮುಗಿಸ್ಕೊಂಡು ನಾವು ಇದು ಪ್ರಸಾದ್ ಲ್ಯಾಬಲ್ಲಿ ನೋಡಿದ್ದು ಮದ್ರಾಸಲ್ಲಿ. ಆಮೇಲೆ ಅಲ್ಲಿಂದ ಇದಕ್ಕೆ ಎ ವಿ ಎಮ್ಗೆ ಹೋದರೆ ಎ ವಿ ಎಮ್ಮಲ್ಲಿ ಅಲ್ಲೇ ಶೂಟಿಂಗಲ್ಲೇ ರಜನಿ ಸರ್ ಇದ್ದರು. rajinikanth ಸರ್ ನಾವು ಹೋಗಿ ಬಂದು ನಮಸ್ಕಾರ ಮಾಡಿ ಮಾತಾಡಿದೆ. ಅವಾಗ ಹೇಳಿದೆ, ಸರ್ ಈ ಥರ ನಿಮ್ಮದೊಂದು ಸಿನಿಮಾ ನಾನು ಇದಲ್ಲಿ ನೋಡಿದೆ, ಪ್ರಸಾದಲ್ಲಿ ನೋಡಿದೆ. ಯಾವುದು ಏನು ಏನು ಸಿನಿಮಾ ಅದು ಅಂದರು. ನಂಗೆ ಗೊತ್ತಿಲ್ಲ ಸರ್, ಸಿನಿಮಾ ಹೆಸರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ, ಸಿನಿಮಾ ಹೆಸರು ಗೊತ್ತಿಲ್ಲ. ಸೂಕ್ಷ್ಮವಾಗಿ ಅದೇನು ನಡೆದು ನೋಡಿದ್ನಲ್ಲ ಅದೇ ಹೇಳಿದೆ. ಓ ಅದಾ ನಲ್ಲವನಕ್ಕೂ ನಲ್ಲವನ್, ಆ ರೀಲ್ ಚೆನ್ನಾಗಿತ್ತ ಅಂತ ಕೇಳಿದ್ರು. ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿತ್ತು ಸರ್, ಅಪೀಲಿಂಗ್ ಆಯಿತು. ನೋಡಿದ್ರೆ ನೀವು ಇಲ್ಲೇ ಸಿಕ್ಕಿದ್ರೆ ಸಂತೋಷ ಸರ್, ಚೆನ್ನಾಗಿದೆ ಸರ್, ಆ ಪಿಕ್ಚರ್ ಚೆನ್ನಾಗಿ ಹೋಗಬೇಕು ನಿಮಗೆ ಅಂತ ನಾನು ಅವತ್ತು ಹೇಳಿದ್ದೆ. ನಂಗೆ ಗೊತ್ತಿಲ್ಲ ನಾನು ಮಾಡ್ತೀನಿ ಅಂತ. ಕೊನೆಗೇನಾಯಿತು ಅಂದರೆ, ನಾನು ಕತೆಗೆ ಅಂತ ಹುಡುಕ್ತಾ ಇರುವಾಗ ನನಗೆ ಇದೇ ಮಾಡಬೇಕು ಅಂತ ಆಯಿತು. ಸೊ ಈ ಕತೆನ ಬೇರೆಯವ್ರು ತೊಗೊಂಬಿಟ್ಟಿದ್ರು. ಜ ಇದು ಅವು ಜಮನಿಯವರು ತೊಗೊಂಡಿದ್ರು. ಜಮನಿಯವ್ರ ಹತ್ರ ನಾನು ರೈಟ್ಸ್ನ ಕೊಂಡ್ಕೊಂಡೆ. ಆ ರೈಟ್ಸ್ನ ಕೊಂಡ್ಕೊಂಡು ಈ ಸಿನಿಮಾ ಮಾಡೋದು ಅದ್ಧೂರಿಯಾಗಿ ಬಂತು ಸಿನಿಮಾ, ತುಂಬ ಚೆನ್ನಾಗಾಯಿತು. ಆಮೇಲೆ ವಿಷ್ಣುವಿಗೆ ಎಷ್ಟು ಇಷ್ಟ ಆಗೋಯ್ತು ಅಂತ ಹೇಳಿದ್ರೆ, ಇದನ್ನು ಅವರು ಸಾಮಾನ್ಯವಾಗಿ ಫಸ್ಟ್ ಕಾಪಿ ಬರುತ್ತಲ್ಲ, ಅಂದರೆ ಎಲ್ಲ ಮಾಡಿದ್ಮೇಲೆ ರೀ ರೆಕಾರ್ಡಿಂಗು ಅದು ಇದು ಎಲ್ಲ ಮಾಡಿದ್ಮೇಲೆ ಫೈನಲ್ ಪ್ರಿಂಟ್ ಅಂತೀವಲ್ಲ, ಅದು ಫಸ್ಟ್ ಕಾಪಿ ಅಂತ ನೀವು. ಆ ಫಸ್ಟ್ ಕಾಪಿ ನೋಡುವಾಗ ಅವರು ಬಂದಿದ್ದರು, ವಿಷ್ಣು ಅವರು ಕೂಡ. ಸೊ ನೋಡಿದ್ರು, ತುಂಬ ಇಷ್ಟ ಆಗೋಯ್ತು. ನೋಡ್ತೀನಿ, ಪಿಕ್ಚರ್ ಬಿಟ್ಟ ಮೇಲೆ, ಪಿಕ್ಚರ್ ಮುಗಿದ ಮೇಲೆ ಕ ಅಳ್ತಾ ಇದ್ದಾನೆ ಅವ್ನು ಕರ್ಚಿಫ್ ಇಟ್ಕೊಂಡು. ಯಾಕೋ ವಿಷ್ಣು ಅಂತ ಕೇಳಿದೆ ನಾನು, ಏಕವಚನದಲ್ಲೇ ಮಾತಾಡೋದು ಅವ್ರು ನಾನು ಅವ್ರ ಜೊತೆ. ಇಲ್ಲ ಕಣ, ತುಂಬ ಚೆನ್ನಾಗಿದೆ ಪಿಕ್ಚರು, ತುಂಬ ಅಪೀಲಿಂಗ್ ಆಗಿದೆ ಇದು, ಅದಕ್ಕೋಸ್ಕರ ಅಂತ. ಸರಿ, ನೆಕ್ಸ್ಟು ಪ್ರೊಜೆಕ್ಷನ್ ಯಾವಾಗ ಆಗ್ತದೆ ಹೇಳು, ಆವಾಗ ಒಂದು ಸತಿ ನೋಡ್ತೀನಿ ಅಂತ. ಈ ಥರ ಅದನ್ನು ಮೂರು ಸತಿನೋ ನಾಲ್ಕು ಸತಿನೋ ನೋಡಿದ್ದಾನೆ. ಈ ಪಿಕ್ಚರ್ ಎಷ್ಟು ಅವನ ಮನಸ್ಸಲ್ಲಿ ಪರಿಣಾಮ ಆಗೋಯ್ತು ಅಂತ ಹೇಳಿದ್ರೆ, ಫರ್ದರ್ ನಾವು ಪಿಕ್ಚರ್ ಮಾಡುವಾಗೆಲ್ಲ ಏನು ನೆಕ್ಸ್ಟ್ ಪಿಕ್ಚರ್ ಯಾವ್ದು ಮಾಡೋಣ ವಿಷ್ಣು ಅಂತ ಕೇಳಿದ್ರೆ, ಒಂದು ಕೆಲಸ ಮಾಡು, jeevanachakra ಪಾರ್ಟ್ ಟು ಮಾಡಿಬಿಡು, jeevanachakra ಪಾರ್ಟ್ ತ್ರೀ ಮಾಡಿಬಿಡು ಅಂತ ಇದನ್ನು ಹೇಳೋ ಅವನು. ಅಷ್ಟು ಅವನಿಗೆ ತುಂಬ ಇಷ್ಟ ಆಗೋಯ್ತು. ಪಿಕ್ಚರು ಅಷ್ಟೇ ತುಂಬ ಅಚ್ಚುಕಟ್ಟಾಗಿ ಮೂಡಿಬಂತು. ಈ ಭಾವನಾತ್ಮಕವಾದ ಚಿತ್ರ ಅದು, ಮೆಲೋ ಡ್ರಾಮಾ. ಗಂಡ ಹೆಂಡತಿ, ಒಂದು ಮಗು, ಮ ಬೆಳೆದ ಮಗು, ಅವಳು ಬೆಳೆದ ಮೇಲೆ ಅವಳ ಸ್ವಾತಂತ್ರ್ಯ ಹೆಂಗೆ, ಅವಳ ಜೀವನ, ಆ ಜೀವನಕ್ಕೆ ಇವರು ಹೊಂದ್ಕೊಸ್ ಹೊಂದಿಸ್ಕೊಳ್ಳೋಕ್ಕೆ ಹೋಗಲ್ಲ ಅವಳು, ಈ ಥರದ ಕತೆ ಅದು ಹೊಂದಾಣಿಕೆ. ತುಂಬ ಮಜವಾಗಿತ್ತು ಕತೆ. ಆಮೇಲೆ ಹೇಳಿದ್ನಲ್ಲ, ಮೆಲೋ ಡ್ರಾಮಾ ತುಂಬ ಚೆನ್ನಾಗಿತ್ತು, ಹಾಡುಗಳು ಚೆನ್ನಾಗಿತ್ತು. ಈ ರಾಜನ್ ನಾಗೇಂದ್ರ ಅವರು ಸಂಗೀತ, ರಾಜನ್ ನಾಗೇಂದ್ರ ಅವ್ರ ಸಂಗೀತ ಅಂತ ಹೇಳಿದ್ರೆ, ನಾನು ಮೊಟ್ಟ ಮೊದಲು ನಾನು ಸಿನಿಮಾದಲ್ಲಿ ಕಾಲಿಟ್ಟಾಗ ಮೊದಲು ನಾನು ನೋಡಿದ್ದೇನೆ ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶಕರನ್ನ. ಸೊ ಆ ಸಂಗೀತ ನಿರ್ದೇಶಕರ ಜೊತೆ ನಾನು ಮೊದಲು ನೋಡಿದ್ದಲ್ದೇ ನನ್ನ ಮೊದಲನೇ ಚಿತ್ರಕ್ಕೂ ನನ್ನ ನಿರ್ದೇಶನ ಮಾಡಿದ್ನಲ್ಲ, ಆ ಮೊದಲನೇ ಚಿತ್ರಕ್ಕೂ ರಾಜನ್ ನಾಗೇಂದ್ರನೇ. ಆಮೇಲೆ ನಾನು ನಿರ್ಮಾಣ ಮಾಡಿದ್ನಲ್ಲ, ನಿರ್ಮಾಣ ಮಾಡಿದ್ದು ಪ್ರೀತಿ ವಾತ್ಸಲ್ಯ, ಅದಕ್ಕೂ ಕೂಡ ರಾಜನ್ ನಾಗೇಂದ್ರನೇ. ಬಹುಶಃ ನನ್ನ ಜೀವಮಾನದಲ್ಲಿ ರಾಜನ್ ನಾಗೇಂದ್ರ ಅವ್ರ ಜೊತೆ ಬಹುಶಃ ನಾನು ಈ ಮೋರ್ ದ್ಯಾನ್ ಇಪ್ಪತ್ತೇಳು ಇಪ್ಪತ್ತೆಂಟು ಸಿನಿಮಾ ಮಾಡಿರ್ಬೋದು. ಒಂದು ಸರಿಯಾಗಿ ಲೆಕ್ಕ ಹಾಕಿಲ್ಲ, ಇಪ್ಪತ್ತೇಳು ಇಪ್ಪತ್ತೆಂಟು ಸಿನಿಮಾ ಇರ್ಬೋದು. ಬಟ್ ತುಂಬ ಒಳ್ಳೆ ಸಂಗೀತಗಾರರು, ಏನು ಹೇಳಿದ್ರು ಕೇಳೋರು. ಜಂಬ ದುರಹಂಕಾರ ಅಂತೂ ಏನೂ ಇಲ್ಲ. ಯಾವತ್ತೂ ಹಣ ಇಷ್ಟು ಬೇಕು, ಹಣ ಆಗಬೇಕು ಅಂತ ಕೇಳಿದವರೇ ಇಲ್ಲ. ನನಗೆ ಒಂದು ಸತಿ ಅವರು ಒಬ್ಬ ಅವರು ಈ ಹಣದ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಪ್ರೀತಿ ವಾತ್ಸಲ್ಯ ಮಾಡಿದಾಗ ಫೈನಲ್ ಸೆಟ್ಲ್ಮೆಂಟ್ ಮಾಡಬೇಕಲ್ಲ ಅವ್ರಿಗೆ, ಅವ್ರಿಗೆ ಅಂತ ಒಂದಿಷ್ಟು ದುಡ್ಡು ತೊಗೊಂಡೋಗಿ ಅವ್ರ ಮನೆಗೆ ಹೋಗಿ, ಸರಿ ತೊಗೊಳ್ಳಿ ಸರ್, ಇದು ನೋಡು ಎಷ್ಟಿದೆ ಅಂತ ಹೇಳಿದ್ರೆ, ಒಂದು ಇಷ್ಟಿದೆ ಏನೋ ಹೇಳಿದೆ. ಅಯ್ಯೋ ಇಷ್ಟು ಬೇಡ ನನಗೆ, ಇದೆಲ್ಲ ಅರ್ಧ ಮಾತ್ರ ಕೊಡಿ ಅಂತ. ಸರ್ ನಾನು ನಿಮಗೆ ಕೊಡೋಕ್ಕೋಸ್ಕರ ತಂದಿರೋದು, ನಾನು ತಂದಿರೋದೇ ಕಮ್ಮಿ ತಂದಿದ್ದು, ದಯವಿಟ್ಟು ತೊಗೊಳ್ಳಿ ಅಂತ. ಇಲ್ಲ ಇಲ್ಲ ಬೇಡ ಬೇಡ, ಇದೆಲ್ಲ ಅರ್ಧ ಮಾತ್ರ ಕೊಡಿ, ಯಾಕೆ ಅಂತ ಹೇಳಿದ್ರೆ ಇನ್ನು ಅರ್ಧ ಈ ಅರ್ಧ ದುಡ್ಡು ನೀವು ಇಟ್ಕೊಂಡು ಮೊದಲು ಚಿತ್ರ ಮಾಡ್ಬೋದು, ನಮಗೆಲ್ಲ ಪುನಃ ಅವಕಾಶ ಸಿಗುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಅರ್ಧ ದುಡ್ಡು ನನಗೆ ವಾಪಸ್ ಕೊಟ್ಬಿಟ್ಟು ಅರ್ಧ ದುಡ್ಡೇ ತೊಗೊಂಡ್ರು. ದುಡ್ಡಿಗೆ ಆಸೆ ಪಟ್ಟವರೇ ಅಲ್ಲ, ಪಡಬೇಕಾಗಿತ್ತು ಅವ್ರ ಜೀವನದಲ್ಲಿ, ಪಡಲಿಲ್ಲ ಅವರು. ಅವ್ರು ಪಟ್ಟಿದ್ದೆಲ್ಲ ಏನು ಅಂದರೆ ಸಂಗೀತ ಸಂಗೀತ ಸಂಗೀತ, ಒಳ್ಳೆ ಹಾಡು ಕೊಡೋದು. ಅವ್ರು ಬೇರೆ ತಲಹರಟೆ ಮಾಡ್ತಿರಲಿಲ್ಲ, ತಲಪತಿಷ್ಟ ಇಲ್ಲ, ಜಂಬ ಇಲ್ಲ, ದುರಂಕಾರ ಇಲ್ಲ, ಏನೂ ಇಲ್ಲ. ಅವರಾಯಿತು, ಅವ್ರ ಕೆಲಸ ಆಯಿತು. ಒಳ್ಳೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು. ಇವತ್ತು ಅವ್ರು ನೆನೆಸ್ಕೊಂಡಿದ್ದು ನನಗೆ ಸಂತೋಷ ಸಿಗ್ತಾಯಿದೆ. ಸೊ ಈ ಥರ ನಾನು ಫರ್ದರ್ ಪಿಕ್ಚರ್ಗಳು ಮಾಡಿದಾಗೆಲ್ಲನೂ ವಿಷ್ಣು ಅವ್ರ ಜೊತೆನೇ ಮಾಡಬೇಕು ಅಂತ ಬೇರೆ ಬೇರೆ ಪಿಕ್ಚರ್ ಮಾಡಿದ್ರು, ಬೇರೆ ಡೈರೆಕ್ಷನ್ದು ಪಿಕ್ಚರ್ ಮಾಡ್ತಾಯಿದ್ರು ಕೂಡ ನಾನು ಸ್ವಂತ ನಿರ್ಮಾಣ ಮಾಡಬೇಕಲ್ಲ, ಸ್ವಂತ ನಿರ್ಮಾಣಕ್ಕೆ ಇವನ್ನ ಆರಿಸ್ಕೊಂಡಿದ್ದೆ ನಾನು. ಅದಲ್ಲದೆ ವಿಷ್ಣು ಚಿತ್ರಗಳು ನಾನು ಭಾಳ ಒಳ್ಳೊಳ್ಳೆ ಚಿತ್ರಗಳು ಮಾಡಿದ್ದೀನಿ, ಒಂದಲ್ಲ ಎರಡಲ್ಲ ಹೇಳೋಕ್ಕೆ. ಒಂದು ಒಂದು ಆ್ಯಕ್ಷನ್ ಸಿನಿಮಾ ಮಾಡಿದ್ದೀನಿ ವಿಷ್ಣು ಜೊತೆ, ಸಖತ್ತಾದ ಆ್ಯಕ್ಷನ್ ಸಿನಿಮಾ ಅದು, ಅದು ಹೇಳಲೇಬೇಕದು. ಒಂದೇ ಗುರಿ ಅಂತ ಒಂದು ಚಿತ್ರ. ಒಂದೇ ಗುರಿ ಅನ್ನೋ ಚಿತ್ರದಲ್ಲಿ ಅವನು S is an action hero. ಏನು ಆ್ಯಕ್ಷನ್ ಹೀರೋ ಅಂದ್ರೆ ಮೊದಲು ಮೊದಲು ಗೊತ್ತಾಗೋದಿಲ್ಲ. ಏನೋ ಒಂದು ಮಾಮೂಲಿ ಏನೋ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ದೀನಿ, ಏನೋ ಇಟ್ಕೊಂಡಿದ್ದೀನಿ, ತಾಯಿ ಸುಳ್ಳು ಹೇಳ್ಬಿಟ್ಟಿರ್ತಾರೆ. ತಾಯಿಗೆ ಸುಳ್ಳು ಹೇಳ್ಬಿಟ್ಟು ಅವ್ರು ಮಾಡ್ತಿರೋ ಕೆಲಸನೇ ಬೇರೆ. ಸೊ ಆ ಥರದಲ್ಲೇ ಆ ಚಿತ್ರ ಪ್ರಾರಂಭ ಆಗುತ್ತೆ. ಆಮೇಲೆ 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 ಗೊತ್ತಾಗುತ್ತೆ ಅವ್ರ ಜೊತೆಗೆ ಅವ್ರ ಫ್ರೆಂಡ್ ಒಬ್ಬರು ಎಂ ಪಿ ಶಂಕರ್ ಅಂತಂದರೆ ಎಂ ಪಿ ಶಂಕರನ್ನೇ ಅದನ್ನೇ ನಿರ್ಮಾಣ ಮಾಡಿದ್ದು. ಆಮೇಲೆ ಇನ್ನೊಂದು ಏನಂದ್ರೆ ಆ ಚಿತ್ರದಲ್ಲಿ ಹೈಲೈಟ್ ಏನು ಅಂತ ಹೇಳಿದ್ರೆ, ಆ ಚಿತ್ರದಲ್ಲಿ ವಿಲನ್ಗಳಿದ್ದಾರೆ. ವಿಲನ್ಗಳು ಯಾರು ದೊಡ್ಡ ದೊಡ್ಡ ವಿಲನ್ಗಳು ಹಾಕಿದ್ದೀವಿ. ಯಾರು ತೂಗುದೀಪ ಶ್ರೀನಿವಾಸು, ಆಮೇಲೆ ವಜ್ರಮುನಿ, ಆಮೇಲೆ ಶಕ್ತಿ ಪ್ರಸಾದ್, ಹೀಗೇನೆ. ಆಮೇಲೆ ಸ್ಟಂಟ್ಗೆಲ್ಲ ಬೇಕಲ್ಲ, ಅದ್ರ ಜೊತೆಗೆ ಒಂದು ನಾಲ್ಕು ಜನ ಸ್ಟಂಟ್ ಆರ್ಟಿಸ್ಟ್ನು ಹಾಕಿದ್ದು. ಎಲ್ಲ ತಗೋ ಇವ್ರನ್ನೇ ಕರೆದ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಈ ಒಂದು ಮೂರು ಜನ ನಾಲ್ಕು ಜನ ಸ್ಟಂಟ್ ಆರ್ಟಿಸ್ಟ್ ಹಾಕಿ ಒಟ್ಟಲ್ಲಿ ಅದೇ ವಿಲನ್ಗಳೇನೋ ಒಂಬತ್ತು ಜನ ಇರೋರು. ಎಲ್ಲಕ್ಕಿಂತ ಮುಖ್ಯವಾಗಿ ಯುದ್ಧ ವಿಲನ್ ಅಂದರೆ ಪ್ರಭಾಕರ್ ಅವರು. ಸೊ ಇಷ್ಟು ವಿಲನ್ಗಳು. ಆಮೇಲೆ ಇವ್ರಿಗೆಲ್ಲರೂ ಕೂಡ ಒಬ್ಬೊಬ್ರಿಗೂ ಒಂದೊಂದು ಬೈಕು. ಆ ಬೈಕ್ಗೆ ಹೆಂಗೆ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ನೀವು ನೋಡಿರ್ಬೋದು, ಅವರು ಎಲ್ಲ ಏನೇನೋ ಡಿಸೈನ್ ಮಾಡ್ಕೊಂಡಿರ್ತಾರಲ್ಲ, ಅದನ್ನು ನಾವು ಮೊದಲೇ ಮಾಡಿಬಿಟ್ಟಿದ್ವು ಅಲ್ಲಿ ಆ ಚಿತ್ರದಲ್ಲಿ. ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಪ್ರಾಣಿಗಳ ಥರ, ಒಬ್ಬ ಮೇಕೆ, ಒಂದು ಹುಲಿ, ಒಂದು ಅದು ನಾಯಿ, ಬೆಕ್ಕು, ಈ ಥರ ಒಂದೊಂದು ಪ್ರಾಣಿಗಳ ಥರದ್ದು. ಆ ಇದು ಹೆಡ್ಲೈಟ್ ಇಲ್ವೇ ಇಲ್ಲ, ಹೆಡ್ಲೈಟ್ ಬದಲು ಇದೇನೇ ಇರೋದು. ಸೊ ಈ ಥರದ ಎಲ್ಲ ಬೈಕನ್ನು ಕೊಂಡ್ಕೊಂಡು ಬೈಕನ್ನೆಲ್ಲ ಮಾ ಅದನ್ನು ಇದು ಮಾರ್ಪಾಡು ಮಾಡಿರೋದು ಇಷ್ಟಕ್ಕೂ ಕೂಡ. ಆಮೇಲೆ ಅವ್ರಿಗೆ ದೊಡ್ಡದು ಒಂದು ಬೈಸ್ ಬೈಕ್ ಇವ್ರಿಗೆ ಎಂ ಪಿ ಶಂಕರ್ ಒಳ್ಳೆ ದುಡುತಿಯಾದ ದೇಹ ಅಲ್ವಾ, ಅವ್ರಿಗೆ ಅವತ್ತಿನ ಅವತ್ತೊಂದು ದಿವಸಕ್ಕೆ ಅದು ಬಿ ಎಸ್ ಸಿ ಅಂತ ಕಾಣಿಸುತ್ತೆ, ಬಿ ಎಸ್ ಸಿ ಬೈಕು. ಆಮೇಲೆ ವಿಷ್ಣುಗೆ ಒಂದು ಸಪ್ರೇಟ್ ಬೈಕು, ಹೊಸದು ಬೈಕ್ ಅದು, ಜಾವ ಅಲ್ಲ, ಒಳ್ಳೆ ಬೈಕ್ನ ಅವನಿಗೂ ತೊಗೊಂಡ್ವು. ಆಮೇಲೆ ಅವ್ರದ್ದೆಲ್ಲ ಏನು ಮಾರ್ಪಾಡು ಮಾಡಿಸಿಲ್ಲ, ಯಾಕೆಂದರೆ ಮುಂದೆ ಕತೆಗೆ ಅದು ಅನುಕೂಲ ಆಗಬೇಕು ಅಂದ್ಬಿಟ್ಟು. ಇವುಗಳೆಲ್ಲನೂ ಕೂಡ ಮಾರ್ಪಾಡು ಮಾಡಿಸಿದ್ದು ತುಂಬ ಚೆನ್ನಾಗಿತ್ತು. ಈ ವಿಲನ್ಗಳು ಬರ್ತಾರೆ ಅಂದರೆ ಮಾಮೂಲಿಯಾಗಿ ಬರೋದಿಲ್ಲ. ಅವನು ಯಾವನೊಬ್ಬ ಮೀ ಅಂದರೆ ಒಂದು ಬೆಕ್ಕಿದ್ದಿರುತ್ತೆ, ನಾಯಿ ಇರುತ್ತೆ, ಹುಲಿ ಇರುತ್ತೆ, ಸಿಂಹ ಇರುತ್ತೆ. ಈ ಥರದ್ದು ಸೌಂಡ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡುವಾಗಲೇ ಈ ಸೌಂಡ್ಗಳೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದು ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಕಾಮಿಡಿಯಾಗಿ ಮುಸುರಿ ಇದ್ದಾರೆ, ದಿನೇಶ್ ಇದ್ದಾರೆ, ಆಮೇಲೆ ತಾರಾಗಣದ ಲೆಕ್ಕ ಹಾಕ್ತು ಅಂದರೆ ಸಾವ್ಕಾರ್ ಜಾನಕಿ ಇದ್ದಾರೆ vishnuvardhan ತಾಯಿಯಾಗಿ, ಆಮೇಲೆ ಮಾಧವಿ ಅವರು ಹೀರೋಯಿನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಆ್ಯಕ್ಷನ್ ಮೂವಿ ಅದು. ಅದರಿಂದ ನೀವು ನೋಡಲೇಬೇಕೇ ಹೊರತು ಇದು ಪುನಃ ನಾನು ಹೇಳಿ ಹೇಳಿ ಇದು ಚೆನ್ನಾಗಿರಲ್ಲ. ತುಂಬ ಚೆನ್ನಾಗಾಯಿತು. ಕೊನೆ ಎರಡು ರೀಲ್ ಮಾತ್ರ ತುಂಬ ಚೆನ್ನಾಗಿದೆ. ಈ ವಿಲನ್ಗಳೆಲ್ಲ ಬಂದು ಕಂಪ್ಲೀಟು ಫ್ಯಾಮ್ಲಿನ ರ್ಯಾನ್ಸ್ಯಾಕ್ ಮಾಡಿಬಿಡ್ತಾರೆ.
ಮಾಡಿದಾಗ ತಾಯಿ ಇನ್ನೇನು ಸಾಯೋದು ಸ್ಥಿತಿಲಿರ್ತಾರೆ. ಆಮೇಲೆ ಹೆಂಡ್ತಿನೂ ಒಂಥರ ಇರ್ತಾಳೆ, ಮಗು ಸತ್ತೋಗಿರುತ್ತೆ. ಅವರ friend, close friend M P Shankar ಅವರು ಹೊರಟೋಗ್ತಾರೆ, ಸತ್ತೋಗಿರ್ತಾರೆ. ಸೊ ಇವರೊಬ್ಬರೇ ಇದ್ದುಕೊಂಡಿದ್ದಾನೆ ಒಬ್ಬರೇ ಇದ್ದುಕೊಂಡಿದ್ದಾನೆ ಎಲ್ಲರನ್ನೂ ಎಲ್ಲ ವಿಲನ್ಗಳನ್ನು ಸದೆ ಬಡಿತಾರೆ. ಎಷ್ಟು ಜನ ವಿಲನ್ ಇದ್ದಾರೋ ಅವ್ರನ್ನೆಲ್ಲನೂ ಕೂಡ ಕೊನೆಗಾಣಿಸ್ತಾರೆ. ಆ ಕೊನೆಗಾಣಿಸ್ತಾರೆ. ಆ ಕೊನೆಗಾಣಿಸುವಾಗ ಒಂದು ಎರಡು ರೀಲಲ್ಲಿ ಬರೀ vishnuvardhan ಅವನ ಆ್ಯಕ್ಷನ್ನು ಅವನ ಸ್ಟೈಲ್ಗಳನ್ನೇ ಇದೆ ಹೊರತು ಬೇರೆ ಏನೂ ಇಲ್ಲ. ಆವಾಗ ಜನ ನಿಜವಾಗ್ಲೂ ಚಿ ಸೀಟಿನ ಎಡ್ಜಲ್ಲಿ ಕೂತ್ಕೊಂಡು ನೋಡ್ತಾರೆ ಒಂದು ರೀಲ್ ಎರಡು ರೀಲ್ನ, ಆ ಲೆವೆಲ್ಗೆ ಬಂತು ಬಂದಿದೆ. ಆಮೇಲೆ ಚಿತ್ರನೂ ಚೆನ್ನಾಗಿ ಅದ್ದೂರಿಯಾಗಿ ಹೋಯಿತು. ಆಮೇಲೆ ಕೋರ್ಸ್ ಆ ಪಿಚ ನಿರ್ಮಾಪಕರಿಗೂ ಒಳ್ಳೆ ಕಾಸು ಮಾಡಿದ್ರು. ಅಂದರೆ ಈ ನಮಗೇನು ಬೇಕೋ ಅದನ್ನೆಲ್ಲನೂ ಕೂಡ ಅಚ್ಚುಕಟ್ಟಾಗಿ ಒದಗಿಸ್ಕೊಟ್ರು ಎಂ ಪಿ ಶಂಕರ್. ಆ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದಕ್ಕೆ ನಾನು ನಿರ್ದೇಶನ ಮಾಡಿದ್ದಾಗಲಿ, ಆಮೇಲೆ vishnuvardhan ಮಾಡಿದ್ದಾಗಲಿ, ಅದೆಲ್ಲ ಅಷ್ಟಾಗಿ ನಾವು ಹೊಗಳಕ್ಕೆ ಹೋಗಬಾರ್ದು. ಅದನ್ನು ಆ ಹೊಗಳಿಕೆ ಎಲ್ಲ ಯಾರು ಕೊಡಬೇಕು ಅಂತ ಹೇಳಿದ್ರೆ ಅದನ್ನು ನಿರ್ಮಾಣ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರಲ್ಲ ಎಂ ಪಿ ಶಂಕರ್ ಅವ್ರನ್ನ ಹೊಗಳಬೇಕು. ಅದಕ್ಕೆ ನಾನು ಅವ್ರಿಗೆ ಇವತ್ತು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಒಂದೇ ಗುರಿ, ಅದು ಒಂದೇ ಗುರಿ ಆಯ್ತು, ಅದು ಅದು ಚೆನ್ನಾಗಾಯ್ತು. ಅದು vishnuvardhan ಜೊತೆ ನಾನು ಇನ್ನೂ ಮಾಡ್ತೇನೆ, ಮಾಡ್ತಾ ಇದ್ದ ಇದು ಮಾಡಿದ್ದೀನಿ, ಮುಂದೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಇನ್ನೊಂದು mattehaditukogile ಅಂತ ಒಂದು ಚಿತ್ರ, ಅದು ಸಂಗೀತದ ಚಿತ್ರ, ಸಂಗೀತಮಯವಾದ ಚಿತ್ರ. ಅದ್ರಲ್ಲಿ ಬೇಬಿ ಶಾಮಿಲಿ ಅಂತ ಒಂದು ಚಿಕ್ಕ ಮಗು ಮಾಡಿದೆ. ಅದು ಅವಳು ಆ ಆ ಮಗು ಪಾತ್ರನೂ ತುಂಬ ಚೆನ್ನಾಗಿದೆ. ಆ vishnuvardhanಗೂ ಆ ಮಗುಗೂ ಜೊತೆ ಜೋಡಿ ತುಂಬ ಚೆನ್ನಾಗಿದೆ. ಅದೇ ಥರ ಅದರಲ್ಲಿ ಇನ್ನೊಬ್ಬ ನಾಯಕರು ಕೂಡ ಮಾಡಿದ್ದಾರೆ, ಅನಂತ್ನಾಗ್ ಮಾಡಿದ್ದಾರೆ. ಅನಂತ್ನಾಗು ವಿಷ್ಣು ಅವರು ಜೊತೆಯಲ್ಲಿ ಮಾಡಿರೋ ಪಿಕ್ಚರ್ ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಆ ಮಾತುಕತೆಗಳು, ಇಬ್ಬರು ಮಾತುಕತೆಗಳು, ಸಂಭಾಷಣೆಗಳು ತುಂಬ ಚೆನ್ನಾಗಿತ್ತು. ಆ ಮಗು ಜೊತೆ ಒಡನಾಟ ಇಬ್ಬರಿಗೂ, ಒಂದು ಸ್ವಂತ ತಂದೆ, ಇನ್ನೊಂದು ಸಾಕು ತಂದೆ, ಒಂದು ಆ ಮಗು ತಾಯಿ ಸತ್ತೋಗಿದ್ದಾಳೆ, ಇನ್ನೊಂದು ಇಷ್ಟಪಡ್ತಾ ಇದ್ದಾಳೆ ಆ ಮಗುನ, ಅದು ಭವ್ಯ ಅವರು. ಸೊ ಒಂದು ನಾಲ್ಕು ಜನದ ಸುತ್ತ ಸುತ್ತ ಇರೋ ಕತೆ mattehaditukogile. ಮ್ಯೂಸಿಕ್ ಎಕ್ಸ್ಟ್ರಾನರಿ ಆಗಿದೆ. ಪುನಃ ರಾಜನ್ ನಾಗೇಂದ್ರ ಅವರ ಸಂಗೀತ. ಇನ್ನು ಆಗಿನ ಕಾಲದಲ್ಲಿ ಏನು ಅಂತ ಹೇಳಿದ್ರೆ, ಈ ಗ್ರಾಮಫೋನ್ ಡಿಸ್ಕ್ಗಳು ಜಾಸ್ತಿ ಸೇಲ್ ಆಗ್ತಿದ್ರೆ ಅದು ಪ್ಲ ಜಾಸ್ತಿ ತುಂಬ ಸೇಲ್ ಆಗೋದ್ರೆ ಪ್ಲಾಟಿನಮ್ ಡಿಸ್ಕ್ ಅಂತ ಎಷ್ಟೋ ಸೇಲ್ಸ್ ಆಗಬೇಕು. ಆ ಥರ ಮೂರು ಪ್ಲಾಟಿನಮ್ ಡಿಸ್ಕು ಈ ಸಿನಿಮಾಗೆ ಬಂದಿದೆ. ಸೊ ಅದರಿಂದ ಮ್ಯೂಸಿಕಲ್ ಹಿಟ್ ಪಿಕ್ಚರ್ ಇದು. ಎಲ್ಲ ಪಿಕ್ಚರು, ಎಲ್ಲ ಹಾಡುಗಳು ಚೆನ್ನಾಗಿದೆ. ಕೋರ್ಸ್ ರಾಜನ್ ನಾಗೇಂದ್ರ ಬಗ್ಗೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಒಂದು ಅದ್ಧೂರಿಯಾದ ಚಿತ್ರ, ಸಂಗೀತಮಯವಾದ ಚಿತ್ರ. ಇದನ್ನು ನಮ್ಮ ನಿರ್ ನನ್ನ ಸ್ನೇಹಿತರೇ ಶಂಕರ್ ಅಂತ ನಿರ್ಮಾಣ ಮಾಡಿದ್ದು. ಅವ್ರಿಗೂ ನಾನು ತುಂಬ ಋಣಿಯಾಗಿದ್ದೇನೆ, ಯಾಕಂದರೆ ಒಳ್ಳೆ ಪಿಕ್ಚರ್ ಕೊಟ್ಟರು ನನಗೆ. mattehaditukogile ಅಂತ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. dailymadhyama ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.